Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತ ಒಂದ್ ಸ್ವಲ್ಪ ಜರ್ನಿ ಮಾಡಾಕತ್ತೀವಿ ನೋಡ್ರಿ. ನಾವು ಸಿರ್ಗುಪ್ಪಾಕ್ ಹೊಂಟೇವಿ. ಅಲ್ಲೇ ನಮ್ಮ ಸೀಮಂತ ಕಾರ್ಯ ಐತಿ, ಅಲ್ಲೇ ಫಂಕ್ಷನಿಗೆ ಹೊಂಟಿದ್ವಿ ನಾವು. ರೆಡಿ ಆಗಿ ಹೊಂಟ್ಬಿಟ್ಟೇವಿ. ಯಾರ ಹೊಂಟಿಪ್ಪ ಅಂದ್ರೆ ನಾನು, ಅಮ್ಮು ಹಾಯ್ ಹಾಯ್ ಮೇಡಮ್,
ಹಾಯ್ ಮಾಡು.
ನನ್ನ ಹಸ್ಬೆಂಡ್ ಹಾಯ್ ಮಾಡ್ರಿ.
ಹಾಯ್.
ಹಿಂದ ಅಪ್ಪಾಜಿ ಅಮ್ಮ.
ಹಾಯ್.
ಸ್ವಲ್ಪ ಲೇಟ್ ಆತ ಫೈನ. ಈಗ ಅಲ್ಲೇ ಸ್ವಲ್ಪ ನಾಷ್ಟ ಅದು ಮಾಡ್ಕೊಂಡು ಮತ್ತೆ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಇವಾಗ ಅಣ್ಣಿಗೇರಿ ಒಳಗೆ ನಾಷ್ಟ ಮಾಡಕತ್ತೀವಿ ನೋಡ್ರಿ. ಇಡ್ಲಿ, ಚಟ್ನಿ, ವಡಾ ಮಸ್ತ್ ಐತಿ, ಟೇಸ್ಟ್ ಅಂತೂ ಮಸ್ತ್ ಐತಿ. ಇಲ್ಲೇ ತಿನ್ನೋದು ನೋಡ್ರಿ. ತಿನ್ಕೊಂಡು ಜರ್ನಿಗೆ ಕಂಟಿನ್ಯೂ ಮಾಡ್ತೀವಿ. ಯಾಕಂದ್ರೆ ಪೂರಾ ಹೈವೇ ಐತಿ, ಯಾವ ಊರು ಹತ್ತಂಗಿಲ್ಲ ಅಲ್ಲೇ. ಅದ್ರ ಸಲುವಾಗಿನ ಇಲ್ಲೇ ನಾಷ್ಟ ಮಾಡ್ಕೊಂಡು ಬಿಟ್ಬಿಟ್ರ ಆತಂತಂದು ಅಣ್ಣಿಗೇರಿ ಒಳಗನ ನಾಷ್ಟ ಮಾಡಕತ್ತೀವಿ ನೋಡ್ರಿ. ಅಮ್ಮ ಹೆಂಗೈತಿ ನಾಷ್ಟ? ಚಲೋ ಐತ್ಯಾ?
ನಾಷ್ಟ ಮಾಡಿಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಮಾಡಿದ್ವಿ ನೋಡ್ರಿ. ನಾಷ್ಟ ಅಂತೂ ಮಸ್ತ್ ಇತ್ತು. ನವಲ್ಗುಂದಿಂದ ಸಿರುಗುಪ್ಪ ನಾಲ್ಕು ತಾಸು ಆಗುತ್ತೆ ನೋಡ್ರಿ ಜರ್ನಿ, ನಾಲ್ಕು ನಾಲ್ಕೂವರೆ ತಾಸು. ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ, ಹಂಗೆ ಹೋಗಿದ್ದ ಹೋಗಿದ್ದ ಅನಿಸ್ಬಿಡ್ತೈತಿ. ಆ ಬಟ್ ಇನ್ನೊಂದು ಏನಪ್ಪ ಅಂದ್ರೆ ವೆದರ್ನು ಮಸ್ತ್ ಇತ್ತು, ಒಂಥರ ಕ್ಲೌಡಿ ಕ್ಲೌಡಿ ಇತ್ತು. ಆಮೇಲೆ ನೇಚರನು ಮಸ್ತ್ ಕಾಣತೈತಿ, ಎಲ್ಲ ಕಡೆ ಗ್ರೀನ್ರಿ ಆಗ್ಬಿಟ್ಟಿತ್ತು ಮಳೆ ಆಗೋ ಸಂಬಂಧ.
ಚಲೋ ಇದೆ ನೀರು.
ಇವಾಗ ನಾವು ಕಾರಟ್ಗಿ ಸ್ಟಾಪ್ ಮಾಡಿ ನೋಡ್ರಿ. ಸ್ವಲ್ಪ ಶೆಕೆ ಶೆಕೆ ಅನ್ಸತ್ತೆ, ಮತ್ತು ಎಳ್ನೀರು ಕುಡಿದ್ವಿ.
ಅಮ್ಮ ಡ್ರೆಸ್ ಚೇಂಜ್ ಮಾಡಿದ್ವಿ ನೋಡ್ರಿ. ಒಂಚೂರು ಮೇಕಪ್ ಮಾಡ್ತಿರ್ಕಿಗೆ ಸ್ವಲ್ಪ ಅಲ್ಲಿ ಸ್ಟಾಪ್ ಮಾಡ್ತಾರಂತ. ಏ ಪಾಪು ಡ್ರೆಸ್ ಚೇಂಜ್ ಐತೆ ಅಮ್ಮ? ಡ್ರೆಸ್ ಹಂಗಾಗಿರ್ತೀನಿ. ಏ ಕುಟ್ಟಿ, ಅಯ್ಯೋ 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 ಅಯ್ಯೋ.
ಇವಾಗ ಸಿರುಗುಪ್ಪ ಬಂದ್ವಿ ನೋಡ್ರಿ, ಹಾಲಿಗೆ ಬಂದ್ವಿ. ಇಲ್ಲೇ ವೋಟಿಂಗ್ ಇಟ್ಟಿದ್ರೆ ಬಾಯ್ ಬೇಕಾ ಗರ್ಲ್ ಬೇಕಾ ಅಂತಂದು ವೋಟ್ ಕ್ಯಾಸ್ಟ್ ಮಾಡಕ್ಕೆ. ನಾ ಬಾಯ್ಗೆ ವೋಟ್ ಮಾಡಿದೆ ನೋಡ್ರಿ. ಯಾಕಂದ್ರೆ ಗರ್ಲ್ ಬೇಬಿ ಈಗ ಐತಲ್ಲ ಅಮ್ಮು ಅದ ಲೈಕ್ ಆ ಥರ ನನಗೆ, ಬಟ್ ಇನ್ನು ನೆಕ್ಸ್ಟ್ ಬಾಯ್ ಆಗಲಿ ಅಂತಂದು ಆ ಥರ ವೋಟ್ ಮಾಡಿದೆ ನಾನು.
ಮಾಮ ಹಾಯ್.
ಇವರ ನೋಡ್ರಿ ನಮ್ಮ ಅಣ್ಣ, ಅಂದ್ರೆ ನಮ್ಮ ದೊಡ್ಡಮ್ಮನ ಮಗ ಮತ್ತು ಸೊಸೆ. ಮಸ್ತ್ ಚಲೋ ಹೆಲ್ದಿ ಬೇಬಿ ಆಗಲಿ, ಆರಾಮಿರಲಿ ಅಂತಂದು ನಾನು ವಿಶ್ ಮಾಡ್ತೀನಿ. ನೀವು ಹಂಗೆ ವಿಶ್ ಮಾಡಿಬಿಡ್ರಿ.
ನಮ್ಮ ಅಕ್ಕನ ಬರ್ತಡೇ ನೋಡ್ರಿ. ವಿಶ್ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ಓಯ್ ಧನಮ್ಮ ಬಾವ ಇಲ್ಲ ಅಯ್ಯೇ ಬಂತಾರೆ.
ಅಮ್ಮ ಅವ್ರ ತಮ್ಮಾಗ ರಾಖಿ ಕಟ್ಟಾತಾಳ ನೋಡ್ರಿ, ಅಂದ್ರೆ ನನ್ನ ಸೋದರ ಮಾವ ಅವರು. ಅಮ್ಮ ಯಾವಾಗಲೂ ಪೋಸ್ಟ್ಗೆ ಇಲ್ಲ ಬಸ್ಸಿಗೆ ಇಟ್ಟು ಕಳಿಸ್ಬಿಡ್ತಿದ್ಲ ರಾಖಿನ.
ಇಬ್ರು ಬರ್ರಿ ಆ ಕಡೆ ಕಡೆ.
ಈ ವರ್ಷ ನಿಯರ್ ಐತಿ, ಯಾಕೆ ಇದನ್ನು ಮಾಡ್ತಿ ಹಾಕ್ತಿ, ಅಲ್ಲೇ ಹೋಗಿಂದ ಕಟ್ಟಿ ಅಂತ ಫಂಕ್ಷನ್ಯಾಗ ಅಂತಂತ ಹೇಳಿದ್ದೆ ನಾನು.
ಅಮ್ಮ ದೊಡ್ಡಮ್ಮನ್ ಕರ್ಕೊ.
ಹಂಗೆ ಮಾಡಿದ್ರು ನೋಡ್ರಿ,
ಎಸ್
ಅವ್ರಿಗೂ ಖುಷಿ ಆತ.
ಸ್ಮೈಲ್ ಮಾಡಿ ಸರ್. Okay sir.
Function ದಿನ ನಮ್ಮ ಅಕ್ಕನ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರು ನೋಡ್ರಿ. ಹಂಗೆ ಅಲ್ಲೇ ಕೇಕ್ ಕಟ್ ಮಾಡಿದ್ರಲ್ಲ, ಅಲ್ಲೇ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ವಿಶ್ ಮಾಡಿದೆ.
ಹಾ ಸುಜಾತಕ್ಕ.
ಈಕಿ ಸುಜಾತಕ್ಕ ನೋಡ್ರಿ, ನಮ್ಮ ಸೋದರ ಮಾವ ಅವರ ಹೆಂಡತಿ. ಯಾವಾಗಲೂ ಸಪೋರ್ಟ್ ಮಾಡ್ತಿರ್ತಾಳೆ ಆಕಿ. ನನ್ನ ವಿಡಿಯೋಕ್ಕಂತೂ ಪ್ರತಿಯೊಂದು ವಿಡಿಯೋಕ್ಕೂ ಒಂದೊಂದು ಕಮೆಂಟ್ ಮಾಡಿರ್ತಾಳೆ.
ಪಾಪು
ಖುಷಿ ಅನಿಸುತ್ತೆ ಸಪೋರ್ಟಿಂಗ್ ಹಿಂಗಿತ್ತಪ್ಪ
ವಸೀಮ್ ಹೇಳು.
ಹಾಯ್.
ಫ್ಯಾಮ್ಲಿ ಒಳಗೆ ಅಂತಂದ್ರೆ.
ಹಾಂ, ಫೋನ್ಪೇ ಯಾರ್ದೈತಿ?
ಅಲ್ಲೇ ಕೇಕ್ ತಿನ್ನಾಕತ್ತಿದ್ವಿ ನೋಡ್ರಿ, ಆಕಿಗೂ ತಿನ್ಸಾಕತ್ತಿದ್ರು.
ಸರಿ, ನಂಬರ್ ಕೊಡು ಎಲ್ಲ ಆತನ.
ನಾನು ನಮ್ಮ ಅಣ್ಣಗೆ ರಾಖಿ ಕಟ್ಟಿದೆ ನೋಡ್ರಿ. ಯಾವ ವರ್ಷವೂ ಹಂಗೆ ಕಟ್ಟೇ ಇಲ್ಲ ನಾವು, ಯಾಕಂದ್ರೆ ಭಾಳ ದೂರ ಇರ್ತೀವಲ್ಲ, ಯಾವಾಗಲೂ ಕಟ್ಟೋಕ್ಕಾಗಂಗೇ ಇಲ್ಲ. ಇದೇ ವರ್ಷ ನಿಯರ್ಲಿ ಅಲ್ಲೇ ರಕ್ಷಾಬಂಧನ ಇತ್ತಲ್ಲ, ಹಂಗೆ ತೊಗೊಂಡು ಹೋದ್ರೆ ಆತು ರಾಖಿ ಅಂತಂದು ಈ ವರ್ಷ ಕಟ್ಟಿದೆ. ಖುಷಿ ಆಯ್ತು ನನಗಂತೂ.
ತೆಗೆದಿನ್ ತಗೋ.
ನಾವೆಲ್ಲ ಕಸಿನ್ಸ್ ನೋಡ್ರಿ, ಸಿಕ್ಕಾಪಟ್ಟೆ ಮೆಮೊರೀಸ್ ಅದಾವು ಚೈಲ್ಡ್ಹುಡ್ನ್ಯಾಗ. ಅಮ್ಮಿನ ಗಡದಾಗಂತೂ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಸಮ್ಮರ್ ಹಾಲಿಡೇಸ್ನ್ಯಾಗ ಅವರು ಆ ಕಡೆಯಿಂದ ಬರ್ತಿದ್ರು, ನಾವು ಈ ಕಡೆಯಿಂದ ಹೋಗ್ತಿದ್ವಿ. ಏನೋಪ್ಪ ಅವು ಸಿಗ್ತೀವಿ ಅನ್ನೋದು ಭಾಳ ಖುಷಿ ಅನಿಸ್ತಿತ್ತು. ಈಕಿ ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ಅಣ್ಣ ನೋಡ್ರಿ. ಪವನ್ ಒಬ್ಬವ ಮಿಸ್ಸಿಂಗ್ ಇದ್ದ. ನಾವು ಇಷ್ಟು ಜನ, ಐದು ಜನ ಫುಲ್ ಎಂಜಾಯ್ ಮಾಡ್ತಿದ್ವಿ. ಈಕಿ ನಮ್ಮ ಅತ್ತಿ ನೋಡ್ರಿ, ಈಕಿನೂ ಎಲ್ಲ ಸಪೋರ್ಟ್ ಮಾಡ್ತಾಳೆ ನನ್ನ ವೀಡಿಯೋಕ್ಕೆ.
ಯವ್ವ ಹಾಯ್ ಮಾಡ್ ಸುಮ್ಮ, ಅದು ನ್ಯಾಚುರಲ್ ಆಗಿ ಬರುತ್ತೆ. ವಿದ್ಯಾ ಹಾಯ್. ಪೂಜಾ ಹಾಯ್.
ಹಾಯ್ ಮಾಡ್ರಿ.
ಎಲ್ರಿಗೂ ಮಾತಾಡಿಸಿ ಇವಾಗ ಸೀದಾ ಊಟಕ್ಕೆ ಬಂದ್ವಿ ನೋಡ್ರಿ. ಅಮ್ಮ ಆಂಧ್ರ ಮೀಲ್ಸ್ ಮಸ್ತ್ ಬ್ಯಾಟಿಂಗ್ ಮಾಡಿದ್ವಿ. ಊಟ ಅಂತೂ ಮಸ್ತ್ ಆತು ನೋಡ್ರಿ. ಈಗ ಲಾಸ್ಟಿಗೆ ಎಲಿ ಅಡಿಕೆ ಮಿಸ್ ಮಾಡೋಕ್ಕಾಗಂಗಿಲ್ಲ, ಇದು ನಮ್ಮ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇವಾಗ ಎಲೆ ಅಡಿಕೆ ಹಾಕ್ಕೊಂತ ಎಲ್ಲ ಫ್ಯಾಮ್ಲಿ ಚಿಟ್ ಚಾಟ್ ಮಾಡಕತ್ತಿದ್ವಿ. ಇಲ್ಲಿ ಲಾಸ್ಟಿಗೆ ನೋಡ್ರಿ ನಮ್ಮ ಗುಂಡಗ, ಅಂದ್ರೆ ನಮ್ಮ ತಂಗಿ ಮಗ ಇವ, ಅವಂಗ ಕೃಷ್ಣನ ಇದು ಹಾಕ್ಬಿಟ್ಟಿದ್ವಿ ಕಾಸ್ಟ್ಯೂಮ್ಸ್ ಎಲ್ಲ. ಎಷ್ಟು ಮಸ್ತ್ ಪೋಸ್ ಕೊಡಕತ್ತಿದ್ದ ಅವನು.
ಕೆಳಗೆ ಇಳಸಂತ ಅಡ್ಡಾಡೋ ಅಡ್ಡಾಡಿಸ್ತೀನಿ, ಕೆಳಗೆ ಇಳಸಂತ ಆಕಿ.
ಇಲ್ಲ ದೊಡ್ಡಮ್ಮ ಹಾಯ್, ವಿದ್ಯಾ ಬಾಯ್, ಎಲ್ರಿಗೂ ಬಾಯ್.
ನೋಡಿ, ನಿಮ್ಮ ಮಮ್ಮಿ ಫುಲ್ ವಿಡಿಯೋದಲ್ಲಿ ಬಿಸಿ ಪಾಪ.
ಅತ್ತಿ ಬಾಯ್, ಅಕ್ಕ ಬಾಯ್. ಬಾಯ್ ಬಾಯ್. ಅಲ್ಲೋಳ ಅಲ್ಲಿ ಉಮ್ಮ ಕೊಡ್ತಾ ಕಾಲಿಗೆ ಕೊಡ್ತೀನಿ.
ಅವರಿಬ್ಬರ ಜೊತೆಗೆ
ಅಗರ್ಕ ಅಗರ್ಕ
ಅಜ್ಜ ಹೆಂಗ್ ಮಾಡ್ತಾನವ.
ಫಂಕ್ಷನ್ ಏನ್ ಮಾಡ, ಏನ್ ಬೇಕು?
ಆವಾಜ್ ಮಾಡಿದ್ರು.
ಹ್ಮ್ ಬಳ್ಳು ಹಿಂಗ ಅಳಿಯಾಡ್ತದ ನೋಡ್, ಕಣ್ಣು ಹೆಂಗ ಆಕೈತ ಅಂದ್ ಗೊತ್ತಾ ನೀನ?
ಏ ನೋ, ಫೋನ್ ನೋಡ್ಬಾರ್ದು, ಕಣ್ ಹಾಕತಿ.
ಹ್ಮ್
ಓ ಹೌದು.
ಹಂಗೆ ಚೇಂಜ್ ಮಾಡ್ಬಿಡ್ಬೇಕಾಯ್ತು ಹೋಗಿದು.
ಫಂಕ್ಷನ್ ಮುಗಿಸ್ಕೊಂಡು ಊರ್ ಕಡೆ ಹೊಂಟ್ವಿ ನೋಡ್ರಿ. ಡ್ರೆಸ್ ಅನ್ನು ಚೇಂಜ್ ಮಾಡ್ಕೊಂಡ್ಬಿಟ್ವಿ ಅಲ್ಲೇ.
ಹೂವ ಐತ್ ನೋಡಿ,
ಇವಾಗ ಎಷ್ಟ್ ಗಂಟೆಗೆ ಐತಿ ಟೈಮ್? ಸರಿ, ಹಾ ಪೋನೆ ಐದು ಗಂಟೆಗೆ ಐತಿ ನೋಡ್ರಿ.
ತೋರಿದು ಹುಳ ಐತಿ,
ನಾವ್ ಈಗ ಮುಟ್ಟುವಷ್ಟಿಗೆ ಒಂದ್ ಎಂಟು ಗಂಟೆ ಆಗ್ಬೋದನ್ರಿ?
ಹಾಕ್ರಿ ಹಂಗೆ ಹಾಕ್ರಿ.
ಹ್ಮ್ ಪೌಣೆ ಐದು ಅಂದ್ರೆ ಒಂಬತ್ತಕ್ಕೆ ಮುಟ್ತೀವಿ.
ಎಂಟನ ಒಂಬತ್ತು ಗಂಟೆಗೆ ಮುಟ್ತೀವಿ.
ಎಂಟೂವರೆ. ಹಾಂ.
ಗದಗನಾಗ ಏನ್ರ ಸ್ವಲ್ಪ ತಿನ್ಕೊಂಡು ಹೋಗ್ತೀವಿ. ಮಸ್ತ್ ಮಳಿ ಬರಕತ್ತೈತ್ ನೋಡ್ರಿ. ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಏ ಯಾರದಿರಿ? ಇವಾಗೆಲ್ಲ ಸ್ಟಾಪ್ ಮಾಡಿ ನೋಡ್ರಿ. ವೇದಾಂಗ ಶ್ರೀರಾಮನಗರ ಅಂತೈತಿ. ಇಲ್ಲೇ ಚಾ ಕುಡಿಯಾಕತ್ತೇವಿ. ಅಪ್ಪಾಜಿ ಚಾ ತಗೊಂಬಂದಾರ.
ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಊಟ ಮನೆಗೆ ಬಂದ ಮಾಡ್ಕೊಂಡ್ವಿ. ಒಂಬತ್ತುವರೆ ಆಗಿತ್ತು ನಾವು ಮನೆಗೆ ಬಂದಾಗ. ದೊಡ್ಡಮ್ಮ ಎಲ್ಲ ಅಡುಗೆ ಕೊಟ್ಟು ಕಳಿಸ್ಬಿಟ್ಟಿದ್ರು, ಅದಕ್ಕೆ ವೇಸ್ಟ್ ಮಾಡೋದು ಯಾಕಂತಂದು ಮನೆಯೊಳಗೆ ಊಟ ಮಾಡ್ಕೊಂಡ್ವಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ.